ಏನಾಯ್ತು ಪೂಜಾ?
ಸಾರಿ ರೀ ಅತ್ತಿ.
ಸಾವಕಾಶ ಮಾಡ.
ಹಾಂ.
ಏನಾಯ್ತು ಪೂಜಾ?
ಸಾರಿ ರೀ ಅತ್ತಿ.
ಆಯ್ತಾಯ್ತು, ಸಾವಕಾಶ ಮಾಡು.
ಆಯ್ತು ರೀ.
ಏನಾಯ್ತು ಪೂಜಾ?
ಸಾರಿ ರೀ ಅತ್ತಿ, ಇದ್ರಲ್ಲಿ ಹೆಂಗೆ ಒರ್ಸೋದು ನಂಗೆ ಗೊತ್ತಿಲ್ಲ ರೀ.
ನೀ ಕಾಳಜಿ ಮಾಡಬೇಡ, ನಾ ಹೇಳ್ಕೊಡ್ತೀನ.
ಆಯ್ತು ರೀ.
ಮೊದಲ ಲಾಕ್ ತೆಗಿಬೇಕು. ಹಾಂ, ಆಮ್ಯಾಗ ಇದು ಹಿಂಗೆ ಹಿಂಗೆ ಮಾಡ್ಬೇಕು.
ಅತ್ತಿರಿ, ಚಹಾ ತಗೋರಿ. ನೀವು ಹೇಳ್ದಂಗೆ ಒಂದೇ ಚಮಚ ಸಕ್ಕರೆ ಹಾಕೀನಿ.
ಆಯಿತು, ಬಾ ಈ ಕಡ್ಕೊಂಡ್ರು.
ಅತ್ತಿರಿ, ನಾ ಎಷ್ಟೇ ತಪ್ಪು ಮಾಡಿದ್ರು ನೀವು ನಂಗೆ ಭಯಂಗಿಲ್ಲ ರೀ, ನಂಗೆ ಸಂಭಾಳ್ಸ್ಕೊಂಡು ಹೋಗ್ತೀರಿ. ನಿಮ್ಗೆ ನನ್ನ ಮೇಲೆ ಸಿಟ್ಟು ಬರಂಗಿಲ್ಲ ರೀ.
ಸಿಟ್ಟಿಗೆ ಯಾಕೆ ಬರಬೇಕು? ನಾನು ನಿನಗೆ ಸೊಸೆ ಅಂತಾನೇ ತಿಳ್ಕೊಂಡಿಲ್ಲ, ನಿನ್ಗೆ ನನ್ನ ಮಗಳಂತ ತಿಳ್ಕೊಂಡಿನಿ.
ಅತ್ತಿರಿ, ಭಾಳ ಮಂದಿ ಮನ್ಯಾಗ ಕೇಳೀನಿ ರೀ, ಸೊಸಿ ಸ್ವಲ್ಪ ತಬ್ದ್ರ ಸಾಕ್ರಿ ಸಿಟ್ಟಿಗೆ ಬರ್ತಾರೆ ರೀ. ನಿಮ್ಮ ಅವ್ವಪ್ಪ ನಿನಗೆ ಏನೂ ಕಲ್ಸಿಲ್ಲಂತ ಬಾಯಿಗೆ ಬಂದಂಗೆ ಬೈತಾರೆ ರೀ. ಆದ್ರೆ ನೀವು ಹಂಗಿಲ್ರಿ ಅತ್ತಿರಿ.
ಯಾಕೆ ಹಿಂಗೆ ಮಾಡ್ತಾರ ನನಗೆ ಗೊತ್ತಿಲ್ಲ. ಸಂಸಾರ ಸಂಭಾಳ್ಸ್ಕೊಂಡು ಹೋಗ್ಲಿಕ್ಕೆ ನನಗೆ 30 ವರ್ಷ ಬೇಕಾಯ್ತು. ನೀ ಅರೇ ಈಗ ಬಂದಿದಿ. ಹೋಗ್ತಾ ಹೋಗ್ತಾ ಸಂಸಾರ ಹೆಂಗೆ ಸಂಭಾಳ್ಸ್ಕೊಂಡು ಹೋಗ್ಬೇಕಂತ ನಿನಗೆ ಗೊತ್ತಾಗ್ತದೆ.
ಅತ್ತಿರಿ, ನಿಮ್ಮ ಮನ್ಸು ಇಷ್ಟು ದೊಡ್ಡದಂತ ನಾ ಕನ್ಸು ಮನಸ್ಸಿನಾಗೂ ವಿಚಾರ ಮಾಡಿಲ್ರಿ. ನಾ ಭಾಳ ಪುಣ್ಯ ಮಾಡೀನಿ ರೀ. ತಾಯಿ ಸಮಾನ ನನ್ಗೆ ಅತ್ತಿ ಸಿಕ್ಕರು. ಈ ಪ್ರಪಂಚನಾಗ ಎಲ್ಲ ಹುಡುಗಿಯರಿಗೆ ನಿಮ್ಮಂಥ ಅತ್ತಿ ಸಿಗ್ಬೇಕ್ರಿ, ಭಾಳ ಬಂಗಾರ ಆಗ್ತದೆ ರೀ.